ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಟೈಸನ್ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಚೆನ್ನಾಗಿ ಇದನ್ನು ಒಂದು ಎರಡು ಮೂರು ಸಲ ತೊಳ್ಕೊಂಡು ನೀರು ಸೋರ್ಲಾಕಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಕುಕ್ಕರ್ಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಈ ಚಿಕನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಅದನ್ನು ಎಲ್ಲ ನೀರೆಲ್ಲ ಹೋಗೋ ಥರ ರೋಸ್ಟ್ ಮಾಡ್ಕೊತೀನಿ. ಸ್ವಲ್ಪ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಈ ಚಿಕನ್ನ ಅದಕ್ಕೆ ಹಾಕಿ ಫುಲ್ಲು ಒಂಚೂರು ಎಣ್ಣೆಲೇ ಬಾಡಿಸ್ಕೊಳ್ತೀನಿ. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ನೀರು ಸ್ಮೆಲ್ಲೆಲ್ಲ ಹೋದರೆ ಸಾಂಬಾರು ಚೆನ್ನಾಗಾಗತ್ತೆ. ಚಿಕನ್ ಹಾಕ್ತೀನಿ. ಇದು ಎರಡು ಕೆ ಜಿ ಇದೆ. ಎರಡು ಕೆ ಜಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಒಂಚೂರು ಉಪ್ಪು ಅರಿಶಿನ ಹಾಕ್ಬಿಟ್ಟು ಸುಂಡಿಸ್ಕೊಳ್ಳೋಣ. ಹಾಗೆ ಉಪ್ಪು ಅರಿಶಿನ ಹಾಕ್ಬಿಟ್ಟು ಸುಂಡಿಸ್ಕೊಳ್ಳೋಣ. ಇದು ಸುಂಡ್ತಾ ಇರಲಿ. ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನೀಗ ಈ ಜಾರಲ್ಲಿ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಶುಂಠಿ ಎಲ್ಲ ಹಾಕಿ ರುಬ್ಕೊಳ್ತೀನಿ. ಕೊತ್ತಂಬರಿ ಒಂದು ಇಡೀ, ಒಂದು ಮುಕ್ಕಾಲು ಇಂಚು ಶುಂಠಿ, ಒಂದು ನಾಲ್ಕು ಈರುಳ್ಳಿ, ಒಂದು ಮೂರು ಉಂಡೆ ಬೆಳ್ಳುಳ್ಳಿ ಹಾಕಿ ಈಗ ಇದನ್ನು ಗ್ರೈಂಡ್ ಮಾಡಿ ನಾನು ಇದನ್ನು ರುಬ್ಕೊಂಡಾಗಿದೆ. ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿದು ಇದು ಇನ್ನೂ ನೀರು ಹೋಗಬೇಕು. ಫುಲ್ಲು ಇದು ಫುಲ್ಲು ನೀರು ಡ್ರೈ ಆಗಬೇಕು. ಅಲ್ಲಿ ತನಕ ನಾನು ಹೋಗಿಸ್ತೀನಿ. ಅದು ಹೋದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇಲ್ಲಾಂದರೆ ನೀಸ್ ನೀಸ್ ಸ್ಮೆಲ್ ಹೊಡೆಯುತ್ತೆ. ಆದ್ದರಿಂದ ಫುಲ್ಲು ನೀರು ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಅದು ನೀರು ಹೋದ್ಮೇಲೆ ಫಸ್ಟು ಈ ಮಸಾಲೆನ ಹಾಕ್ಬಿಡೋಣ. ಹಾಗೆ ಕಾಯಿ ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ಮಸಾಲೆ ಐಟಮ್ಗಳು ಲವಂಗ, ಏಲಕ್ಕಿ, ಚಕ್ಕೆ, ಒಂಚೂರು ಕಡಲೆ, ಗಸಗಸೆ ಇಷ್ಟು, ಮತ್ತು ಖಾರದ ಪುಡಿ ಒಂದು ನಾಲ್ಕೈದು ಸ್ಪೂನು. ಮತ್ತು ಚಿಕನಲ್ಲಿ ಸುಣಿಸ್ತೀವಲ್ಲ, ಈ ಅರಿಶಿನ ಈರುಳ್ಳಿದು ಹಾಕಿದ್ಮೇಲೂ ಸಮೇತ ಅದಕ್ಕೊಂದೆರಡು ಸ್ಪೂನು ಖಾರದ ಪುಡಿ ಹಾಕ್ಬಿಟ್ಟು ಅದರ ಒಂಚೂರು ಕುದಿಸಿದ್ರೆ ಚಿಕನ್ಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ರುಬ್ಕೊಳ್ತೀನಿ. ಖಾರನ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೈಸಾಗಿ ರುಬ್ಬಬೇಕು, ಆವಾಗ ಸಾರು ತುಂಬ ಚೆನ್ನಾಗಾಗುತ್ತೆ. ನೀರೆಲ್ಲ ಫುಲ್ ಹೋಗಿ ಎಣ್ಣೆ ಬಿಟ್ಟಿದೆ. ಈಗ ನಾವು ಮಸಾಲೆನ ಹಾಕೋಣ.
ಈಗ ಹಾಕಿದ್ದೀನಿ ಫ್ರೆಂಡ್ಸ್, ಇದನ್ನು ಕುದೀತಾ ಇರಲಿ. ಈಗ ಕಾಯಿ ಅದನ್ನೆಲ್ಲ ರುಬ್ ಈಗ ಇದಿಷ್ಟನ್ನು ರುಬ್ಕೊಳ್ಳೋಣ. ರುಬ್ಕೊಂಬಿಟ್ಟು ಇದನ್ನು ಈಗ ಮಸಾಲೆ ರೆಡಿಯಾಗಿದೆ. ಇದನ್ನು ಸಹ ಇದಕ್ಕೆ ಹಾಕ್ಬಿಟ್ಟು ಕೂಗ್ಸೋಣ, ಹಾಕ್ಬಿಡೋಣ. ಇದಕ್ಕೆ ಮಸಾಲೆ ಹಾಕ್ಬಿಡೋಣ. ರೆಡಿಯಾಗಿದೆ.
ಇನ್ಮುಂದೆ ಅವಳನ್ನ ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿದೆ.
ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಈ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಈಗ ಇನ್ನೊಂಚೂರು ಉಪ್ಪು ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಹೊಡ್ಸೋಣ, ಸಾಕು, ರೆಡಿಯಾಗುತ್ತೆ ಸಾಂಬಾರು. ಈಗ ಸಾಂಬಾರು ರೆಡಿಯಾಗಿದೆ, ಫುಲ್ ರೆಡಿಯಾಗಿದೆ. ಈಗ ಎಲ್ಲ ಬೆಂದಿದೆ ಚೆನ್ನಾಗಿ.
ನಿನ್ನೆ ಮಧ್ಯರಾತ್ರಿ ಬೆಳಗಾಯಿಸಿ ಎಲ್ಲರನ್ನೂ ಎಬ್ಬಿಸ್ಬಿಟ್ಟ. ಆದ್ರೆ ನಾನು ಹೇಳೋದೇನಂದ್ರೆ, ತುಂಟತನವೇ ಸೈನ್, ರೋಹನ್ನ ಬೆಳವಣಿಗೆ ಫೈನ್. ಆತನ ಜಾಣತನವೇ ಎಲ್ಲರನ್ನೂ ಬೆಂಕಿಯಿಂದ ಕಾಪಾಡಿತು. ಇಂತಹ ಬೆಳವಣಿಗೆಗಾಗಿ
ಫ್ರೆಂಡ್ಸ್, ಈಗ ಸಾಂಬಾರು ರೆಡಿಯಾಗಿದೆ. ಇದು ಮಟನ್ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ಕರೆಕ್ಟಾಗಿ. ಹ್ಞೂ ಕರೆಕ್ಟಾಗಿ ಬೆಂದಿದೆ.
ಬಗ್ಗೆ ಏನ್ ಅನ್ಕೊಂಡಿದ್ಯಾ?